ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಇವತ್ತು ನಾನಿದ್ದೀನಿ mahalakshmi ಮತ್ತೆ muneshwara ದೇವಸ್ಥಾನ. ಸೊ ಇದಿರೋದು ಬಂದು ನಮ್ಮ ಮಾಗಡಿ ರೋಡ್ ನೈಸ್ ರೋಡಿಂದ ಸ್ವಲ್ಪ ಮುಂದೆ ಬಂದರೆ ಸಾಯಿ ಗಾರ್ಮೆಂಟ್ಸ್ ಇದೆ, ಅಂದರೆ ಚಿಕ್ಕ ಗೊಲ್ರಟ್ಟಿ, ನಿಯರ್ ಚಿಕ್ಕ ಗೊಲ್ರಟ್ಟಿ. ಸೊ ಅಲ್ಲಿ ಸ್ವಲ್ಪ ಡೌನಿಗೆ ಬಂದರೆ ಸಾಯಿ ಗಾರ್ಮೆಂಟ್ಸ್ ಅಲ್ಲಿ ಲೆಫ್ಟ್ ತಗೊಂಡು 5ನೇ ಕ್ರಾಸಲ್ಲಿ mahalakshmi ಮತ್ತು muneshwara ದೇವಸ್ಥಾನ ಇದೆ. ಸೊ ಇಲ್ಲಿ ಎಷ್ಟು ಪವರ್ಫುಲ್ ಇದೆ ಅಂದರೆ ಈ ದೇವಸ್ಥಾನ ಓಪನ್ ಆಗಿ ಸುಮಾರು ಒಂದು 12-13 ವರ್ಷ ಆಗಿದೆ ಅಂತೆ. ಸೊ ನಾನು ಆಲ್ರೆಡಿ ಒಂದು 2 ಸಲ ಬಂದಿದ್ದೆ, ನೋಡಿದ್ರೆ ತುಂಬ ಭಕ್ತಾದಿಗಳು. ಸೊ ಇಲ್ಲಿ ಇರುವಂಥ ಸ್ಥಾಪನೆ ಮಾಡಿರುವಂಥ mahadevappa ನವರು ಅಂತ ಹೇಳ್ಬಿಟ್ಟು, ಸೊ ಅವರು ಒಂದು ಕವಡೆ ಶಾಸ್ತ್ರ ಕೂಡ ಹೇಳ್ತಾರಂತೆ, ಮತ್ತು ಕೆಲವೊಂದು ಅವರು ವಿದ್ಯೆಗಳಿದೆ, ಅವ್ರನ್ನೇ ಮಾತಾಡ್ಸ್ಕೊ ಹೋಗ್ತೀನಿ. ಬನ್ನಿ, ಈ ಒಂದು ದೇವಸ್ಥಾನದ ಬಗ್ಗೆ ಎಲ್ಲ ಮಾಹಿತಿನ ತಿಳ್ಕೊಳ್ಳೋಣ. ಸ್ನೇಹಿತರೆ, ಇವರೇ ನೋಡಿ ಈ ದೇವಸ್ಥಾನದ ಸಂಸ್ಥಾಪಕರು mahadevappa ನವರು. ಗುರುಗಳೇ ನಮಸ್ತೆ.
ಸರ್ ನಮಸ್ತೆ.
ಗುರುಗಳೇ, ಈ ದೇವಸ್ಥಾನ ಓಪನ್ ಆಗಿ ಎಷ್ಟು ವರ್ಷ ಆಗಿದೆ?
ಸರ್ ಇಲ್ಲಿಗೆ 12 ವರ್ಷ ಆಯ್ತು ಸರ್ ಸ್ಥಾಪನೆ ಮಾಡಿ.
12 ವರ್ಷ ಸ್ಥಾಪನೆ ಮಾಡಿ. ಸೊ ಇಲ್ಲಿ ಏನು ಡೈಲಿ ಪೂಜೆ ಇರುತ್ತಾ ಹೇಗೆ?
ಸರ್ ಶುಕ್ರವಾರ, ಮಂಗಳವಾರ, ಭಾನುವಾರ, ಅಮಾವಾಸ್ಯೆ ಪೌರ್ಣಿಮೆಯಲ್ಲಿ ಈ ಕಾರ್ಯಕ್ರಮ ನಡೆಸ್ತಾರೆ.
ಕಾರ್ಯಕ್ರಮ ನಡೆಸ್ತೀರಾ. ಮತ್ತೆ ಇಲ್ಲಿ ಏನ್ ವಿಶೇಷ ಅಂದ್ರೆ, ನಾನು ಕೇಳ್ಪಟ್ಟೆ ತಡೆ ಹೊಡಿತೀರಾ ಅಂತ ಕೇಳ್ಪಟ್ಟೆ, ಪ್ಲಸ್ ಇದು ನೀವು ಕವಡೆ ಶಾಸ್ತ್ರ ಎಲ್ಲ ಹೇಳ್ತೀರಾ ಅಂತ ಕೇಳ್ಪಟ್ಟೆ.
ಹೌದು ಸರ್, ಕವಡೆ ಶಾಸ್ತ್ರವನ್ನ
ಯಾವ ತರ ಹೇಳ್ತೀರಾ ಅಂದ್ರೆ ಏನ್ ಪ್ರಾಬ್ಲಮ್ಗೆ?
ಸರಿ ಬಂದು ಭಕ್ತಾದಿಗಳೆಲ್ಲ ಕೇಳ್ತಾರೆ, ನಮ್ಮ ಕಷ್ಟ ಈ ತರ ಇದೆ ಅಂತಾರೆ. ಆ ಕಷ್ಟ ಇದ್ದಾಗ ಎಲ್ಲ ಕವಡೆ ಚೆಕ್ ಮಾಡ್ತಾ ಇರ್ತೀವಿ. ಅವ್ರಿಗೆ ಸುಧಾ ಬೇಕಷ್ಟು ತೊಂದರೆಗಳು ಇರ್ತವೆ. ಈ ಕೈ ಕಾಲೆಲ್ಲ ಸ್ವಾಧೀನ ಎಲ್ಲ ತೊಂದರೆ ಆಗುತ್ತೆ, ಎಲ್ಲೋ ಒಂಥರ ದಾಟು ಸಂಬಂಧಪಡ್ತದೆ, ತೊಂದರೆ ಇರ್ತದೆ. ಅದನ್ನ ನಾವು ಕವಡೆ ಶಾಸ್ತ್ರ ನೋಡ್ಬಿಟ್ಟು ಆ ಪ್ರಶ್ನೆ ನೋಡಿದಾಗ ಸ್ವಲ್ಪ ದಾಟು ಸಂಬಂಧಪಡ್ತದೆ, ಅದನ್ನ ಒಂದು ತಡೆ ಒಟ್ಟಿ ಕಳಿಸ್ಕೊಡ್ತೀವಿ, ಸಕ್ಸಸ್ ಆಗುತ್ತೆ.
ಓಕೆ, ಎಷ್ಟು ವರ್ಷದಿಂದ ಅಂದ್ರೆ ನೀವು ಕವಡೆ ಶಾಸ್ತ್ರನ ನಾನು ರೀಸೆಂಟ್ ಆಗಿ ಮಾಡ್ತಾ ಇದ್ರಲ್ಲ, ತುಂಬಾ ವರ್ಷಗಳಿಂದನೂ ಈಗ ಕಲ್ತಿದ್ದೀರಾ ಹೇಗೆ ಇದು?
ಸರ್ ಸಣ್ಣದ್ರಿಂದನೂ ನಾವು ಬಡತನದಲ್ಲಿದ್ದವರು. ಆದ್ರೆ ಬಡತನದಲ್ಲಿದ್ದಾಗ ನಮ್ಮಲ್ಲಿ ಹಿಂದೆ ತುಂಬಾ ಕಷ್ಟದಲ್ಲಿದ್ದು, ನಾವು ಒಂದೇ ಇದ್ರ ಸಂಬಳದಲ್ಲಿದ್ದವ್ರು, ನಾವೇ ಕೂಲಿಗಿದ್ದವ್ರು ನಾವೆಲ್ಲ. ನಾವು ಸುಮಾರು 10 ವರ್ಷ ಸಂಬಳ ಕೂಲಿದ್ದವರು. ಏನೋ ಒಂದು ದೇವರು ಒಂದು ಮಹಿಮೆ ಆಯ್ತು, ಒಂದು ಬೊಮ್ಮನಗುಡ್ಡ ಅಂತ. ಆ ಬೊಮ್ಮನಗುಡ್ಡಲ್ಲಿ ಐಕ್ಯವಾದಾಗ ಅಲ್ಲಿಂದ ಸ್ವಾಮಿ ಉದ್ಭವ ಆಗ್ತು. ಅದನ್ನೇ ಉದ್ಭವ ಮೂರ್ತಿ ಅಂದ್ಬಿಟ್ಟು.
ಬೊಮ್ಮದ ಗುಡ್ಡ ಅಂದ್ರೆ ಅದು ಎಲ್ಲಿ, ಯಾವ ಕಡೆ ಬರುತ್ತೆ, ಯಾವ ಏರಿಯಾ?
ಹುಲಿದೂರ್ ಹತ್ರ ತೆವರೆಕೆರೆ ಅಂದ್ಬಿಟ್ಟು ಬೊಮ್ಮನಹಳ್ಳಿ.
ಓಕೆ, ಅಲ್ಲೂ ಕೂಡ ದೇವಸ್ಥಾನ
ಸ್ಥಾಪನೆ ಮಾಡಿದೀವಿ.
ಅಲ್ಲಿ ಯಾವ ದೇವಸ್ಥಾನ?
ಅದು ಮುನೇಶ್ವರನೇ.
ಅದು ಕೂಡ muneshwara ದೇವಸ್ಥಾನ, ಜಡೆ muneshwara
ಜಡೆ ಮುನೀಶ್ವರನೇ, ಋಷಿಗಳು ತಪಸ್ಸು ಮಾಡ್ತಂತ ಜಾಗ ಅದು. ಅಲ್ಲಿ ಸುಮಾರು 58 ವರ್ಷದಿಂದನೂ ಸ್ಥಾಪನೆ ಮಾಡಿ ದೇವಸ್ಥಾನ ನಡೆಸ್ತಾ ಇದೀವಿ. ಆಮೇಲೆ ಈ ಭಕ್ತಾದಿಗಳು ಏನ್ ಮಾಡ್ತಾರೆ, ನಾವು ಹಿಂದಿಂದ ಅಲ್ಲೇ ನಡೆಸ್ತಾ ಇದ್ದು. ಮತ್ತೆ ಭಕ್ತಾದಿಗಳೆಲ್ಲ ನಿಮ್ಮ ಬೆಂಗಳೂರಲ್ಲಿ ಸುಮಾರಾಗಿ ಒಕ್ಕಲಿದೆ, ಚಿಕ್ಕದಾದ ಒಂದು ದೇವಸ್ಥಾನ ಸ್ಥಾಪನೆ ಮಾಡಿ ನಮ್ಗೆ ಬರಕ್ ಹೋಗಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಸುಮಾರು ಜನ ಭಕ್ತಾದಿಗಳು ಕೇಳ್ಕೊಂಡ್ರು. ಅದನ್ನ ಇಲ್ಲಿ ಒಂದು ಸ್ಥಾಪನೆ ಮಾಡಿ ಒಂದು ಕವಡೆ ಶಾಸ್ತ್ರ ನೋಡ್ಕೊಂಡು, ಆಮೇಲೆ ಸುಮಾರು ಜನ ಮಕ್ಕಳೇ ಇರಲ್ಲ, ಒಂದು 10 ವರ್ಷ 5 ವರ್ಷ ಮಕ್ಕಳಿರಲ್ಲ.
ಅದ್ರ ಸುದೆಯಲ್ಲಿ ಕೇಳ್ಕೊಂಡಾಗ ಆ ದೇವ್ರನ್ನ ಒಂದು ಜಡೆ ಮುನೀಶ್ವರನ ಒಪ್ಪಿಸ್ತೀವಿ. ಇದನ್ನ ಅಲ್ಲಿ ಒಂದು ಸ್ಥಾಪನೆ ಮಾಡಿ ಪೂಜೆ ಮಾಡ್ಕೊಂಡ್ ಬನ್ನಿ, ಪ್ರತಿಯೊಂದು ರೀತಿನೂ ಒಳ್ಳೇದಾಗತ್ತೆ ಅಂತ ಹೇಳಿ ನಾವು ಅದನ್ನ ಒಂದು ಗುರುತಿಸ್ತೀವಿ. ಆ ದೇವ್ರಿಗೆ ಒಂದು ಪೂಜೆ ಮಾಡ್ಕೊಂಡು ಸಂತೋಷ ಬಂದ್ರೆ ಸಂತೋಷ ಮಗು ಅನುಕೂಲ ಆಗುತ್ತೋ. ಆಮೇಲೆ ಕುಟುಂಬಕ್ಕೆ ಅವ್ರು ಏನ್ ಅನ್ಕೋತಾರೋ ಆ ಜಾಗ ಎಲ್ಲಾನು ಕೋರ್ಕೊಂಡಾಗ ಒಳ್ಳೇದಾಗ್ತಾ ಬಂದಿದೆ.
ಒಳ್ಳೇದಾಗಿದೆ, ತುಂಬಾ.
ಒಳ್ಳೇದಾಗಿದೆ.
ಎಷ್ಟು ಜನ ಬರ್ತಾ ಇರ್ತಾರೆ ಇಲ್ಲಿ ಭಕ್ತಾದಿಗಳು?
ಇಲ್ಲಿ ಸಿಂಪಲ್ ಅಂದ್ರೆ ಅಮಾವಾಸ್ಯೆ ಪೌರ್ಣಿಮೆ 1000 2000 ಜನ ಬರ್ತಾ ಇರ್ತಾರೆ.
1000 2000.
ಆಮೇಲೆ ಅಲ್ಲಿ ಪ್ರತಿ ಶಿವರಾತ್ರಿ ಅನ್ನದಾನ ಕಾರ್ಯಕ್ರಮಗಳೆಲ್ಲ ನಡೆಸ್ತೀವಿ.
ಎಲ್ಲಿ?
ಬೊಮ್ಮನಗುಡ್ಡದಲ್ಲಿ. ಅಲ್ಲಿ ಪ್ರತಿ ಒಂದು ಸುಮಾರು ಲಕ್ಷಾದ ಗಟ್ಟಲೆ ಜನ ಒಳ್ಳೇದಾಗ್ಬಿಟ್ಟಿದೆ. ಸುಮಾರು ಒಂದು 10-20 ಲಕ್ಷ ಜನಕ್ಕೆ ಒಳ್ಳೇದಾಗಿದೆ. ಎಲ್ಲ ಗುರುತಿಸ್ಕೊಂಡಿದ್ದಾರೆ ನಮ್ಮ ಮುನೀಶ್ವರನ. ಅವರು ಏನ್ ಅನ್ಕೋತಾ ಇದಾರೋ ಆ ಜಾಗಿಗೆ ಸ್ವಾಮಿ ಬಂದು ದರ್ಶನ ಮಾಡ್ಕೊಂಬಂದ್ರೆ ಪ್ರತಿ ಒಂದ್ ರೀತಿನೂ ಒಳ್ಳೇದ. ಮನೆ ಮಠ ಸೌಕರ್ಯಗಳು ಅವ್ರು ಏನ್ ಕೋರ್ಕೋತಾರೋ ಆ ದೇವ್ರಿಗೆ ಪ್ರತಿ ಒಂದ್ ರೀತಿನೂ ಒಳ್ಳೇದಾಗಿದೆ.
ಓಕೆ ಗುರುಗಳ, ಇವಾಗ ಕವಡೆ ಶಾಸ್ತ್ರ ಹೇಳ್ತೀರಾ ಅಂತ ಹೇಳಿದ್ರಿ. ಕೆಲವೊಂದ್ ಕಡೆ ನೋಡಿದೀನಿ ಕವಡೆ ಶಾಸ್ತ್ರಕ್ಕೆ 500, 1000, 2000 ಈ ತರ ಎಲ್ಲ ಕೆಲವೊಂದು ಅವರು ಚಾರ್ಜ್ ಇರುತ್ತೆ. ನಿಮ್ದು ಕೂಡ ಆ ತರ ಎಷ್ಟು ಚಾರ್ಜ್ ಇರ್ಬೋದು?
ಆ ತರ ಹೇಳಿದೆ ಸ್ವಾಮಿ, ಕಂಡು 10 ರೂಪಾಯಿ ಇಕ್ಲಿ, 50 ರೂಪಾಯಿ ಇಕ್ಲಿ, ಇಕ್ತೆ ಹೋಗ್ಲಿ, ಫ್ರೀಯಾಗಿ ಹೇಳ್ಕಳಿಸ್ತಾ ಇರ್ತೀವಿ ಪ್ರತಿಯೊಂದಷ್ಟೇ. ಇಷ್ಟೇ ಅಷ್ಟು ಮಾಡ್ಬೇಕು ಇಷ್ಟು ಮಾಡ್ಬೇಕು ದುಡ್ಡು ಮಾಡ್ಬೇಕು ಅಂತ ನಾನೇನು ಇವತ್ತು ಬಂದಲ್ಲ, ಭಕ್ತಾದಿಗಳ ಹತ್ರ ಕೇಳ್ಕೊಂಡ್ರು ಹಂಗೆ ಇರ್ಬೇಕು.
ಓಕೆ ಸ್ನೇಹಿತರೆ, ಅಕಸ್ಮಾತ್ ನಿಮ್ಮ ಮನೇಲಿ, ಯಾಕಂದ್ರೆ ಕೆಲವೊಬ್ರು ಹೇಳ್ತಾರೆ ಸೊ ಮನೇಲಿ ಯಾವ್ದೋ ಓಡಾಡ್ದಂಗೆ ಆಗುತ್ತೆ, ಇಲ್ಲ ಏನೋ ಮಕ್ಳು ತುಂಬಾ ವೀಕ್ ಆಗ್ತಾ ಇರ್ತಾರೆ, ಯಾವ್ದೋ ಒಂದು ಸಮಸ್ಯೆ ಇದೆ ಅಂತ ಬಳಲ್ತಾ ಇರ್ತಾರೆ. ಸೊ ಆ ತರ ಏನೋ ಒಂದು ಸಮಸ್ಯೆ ಇದ್ರು ಕೂಡ ಸೊ ನಿಮ್ಗೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೀನಿ. ಸೊ ಇಲ್ಲಿ ನಿಯರ್ ಇದೆ, ಮಾಗಡಿ ರೋಡ್ ನಿಯರ್ ಗೊಲ್ರಟ್ಟಿ ಹತ್ರನೇ ಇರೋದು. ಏನೇ ಒಂದು ಸಮಸ್ಯೆ ಇದ್ರೂ ಕೂಡ ಸೊ ಈ ಮುನೇಶ್ವರ ದೇವಸ್ಥಾನಕ್ಕೆ ಬಂದು ಒಂದ್ಸಲ ವಿಸಿಟ್ ಮಾಡಿ ಗುರುಗಳನ್ನ ಭೇಟಿಯಾಗಿ, ಸೊ ಇಲ್ಲಿ ಕವಡೆ ಶಾಸ್ತ್ರ ಇದೆ, ಬಂದು ಏನೇ ಒಂದು ಸಮಸ್ಯೆ ಇದ್ರೂ ತಿಳ್ಕೊಂಡು ಅದಕ್ಕೇನು ಪರಿಹಾರ ಬೇಕು ಅನ್ನೋದ ಮಾಡ್ಕೊಳ್ಳಿ. ಸೊ ಹಂಗಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ತೆ.